ದೇಶಾದ್ಯಂತ ವ್ಯಾಪಕ ಆಕ್ರೋಶಕ್ಕೆ ತುತ್ತಾಗಿರುವ ಅಗ್ನಿವೀರ್ ಯೋಜನೆಯನ್ನ ಭಾರತೀಯ ಸೇನೆನೇ ತಂದಿತ್ತ. ಇಡೀ ದೇಶಕ್ಕೆ ಗೊತ್ತಿರೋದು ಅಗ್ನಿವೀರನ್ನ ತಂದಿದ್ದು ಪ್ರಧಾನಿ ಮೋದಿ ಅವರೇ ಅಂತ. ಪ್ರಧಾನಿ ಕಾರ್ಯಾಲಯವೇ ಇದನ್ನ ಸೇನೆಯ ಮೇಲೆ ಹೇರಿತ್ತು ಅನ್ನೋದೇ ಈವರೆಗೂ ಸುದ್ದಿಯಾಗಿದ್ದು. ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟ ಕೂಡ ಇದನ್ನೇ ದೇಶಕ್ಕೆ ಹೇಳಿತ್ತು. ಆದರೆ ಈಗ ಅಗ್ನಿವೀರ್ ಯೋಜನೆ ಜಾರಿಗೆ ಸೇನೆನೇ ಹೇಳಿತ್ತು ಅಂತ ಹೇಳಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು.
डिफेंस सेक्टर में रिफॉर्म्स के लिए भी भारत की आर्म्ड फोर्सेज की सराहना करना चाहता हूं। हमारी सेनाओं ने बीते वर्षों में कई साहसिक निर्णय लिए हैं। सेना द्वारा किए गए जरूरी रिफॉर्म्स का एक उदाहरण अग्निपथ स्कीम भी है।
ಪ್ರಧಾನಿ ಮೋದಿಯ ಶುಕ್ರವಾರದ ಹೇಳಿಕೆಯಿಂದ ಈಗ ಹೊಸ ಪ್ರಶ್ನೆಗಳು ಉದ್ಭವ ಆಗಿದೆ. ಅಗ್ನಿವೀರ್ ಬಗ್ಗೆ ಸಂಸತ್ತಿನಲ್ಲಿ ಒಂದು ಸಮಗ್ರ ಚರ್ಚೆ ನಡೆದು ಎಲ್ಲ ವಿವರ ದೇಶದ ಜನರ ಮುಂದೆ ಯಾಕೆ ಬರ್ತಾ ಇಲ್ಲ? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕಾನ್ ಅನ್ನ ಒತ್ತುಬಿಡಿ. ಈ ಅಗ್ನಿವೀರ್ ಒಂದು ಬೇಕಿತ್ತ ಅನ್ನೋ ಹಾಗೆ ಆಗಿರ್ಬೇಕು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ಇಷ್ಟು ಕಾಲ ಅಗ್ನಿವೀರ್ ತಂದಿದ್ದೀವಿ ಅಂತ ಕೊಚ್ಕೊಳ್ತಿದ್ದೋರು ಈಗ ಏಕದಮ್ ಅದನ್ನ ಸೇನೆ ಮೇಲೆ ಹಾಕ್ತಾ ಇದ್ದಾರೆ. ಅಗ್ನಿವೀರನ್ನ ಸೇನೆ ತಂತೋ ಅಥವಾ ಮೋದಿ ಸರ್ಕಾರ ತಂತೋ? ಸೇನೆಯನ್ನ ಹೆಚ್ಚು ಯುವಕರಿಂದ ತುಂಬಿಸೋದಕ್ಕೆ ಸೇನೆಗೆ ಅಗ್ನಿವೀರ್ ಮಾತ್ರ ಕಂಡಿದ್ದ, ಬೇರೆ ದಾರಿಗಳಿರ್ಲಿಲ್ವಾ? ಜಗತ್ತಿನಲ್ಲೇ ಭಾರತೀಯ ಸೇನೆ ಹೆಚ್ಚು ಯುವಕರಿಂದ ತುಂಬಿದೆಯೋ ಇಲ್ವೋ ಅದರ ಬಗ್ಗೆ ಚರ್ಚೆ ಆಗ್ಬೇಕಿತ್ತಲ್ವಾ? ಮೋದಿ ಹೇಳ್ತಾ ಇದ್ದಿದ್ದು ಸೇನೆಯಲ್ಲಿ ಯುವಕರು ಹೆಚ್ಚಿರುವಂತೆ ಮಾಡುವ ಯತ್ನ ಆಗ್ತಿದೆ ಅಂತ. ಯಾಕೆ ಅಗ್ನಿವೀರ್ ಬಗ್ಗೆ ಅಲ್ಲೊಂದ್ ಮಾತು ಇಲ್ಲೊಂದ್ ಮಾತು ಅಲ್ಲೊಂದಷ್ಟು ಇಲ್ಲೊಂದಷ್ಟು ಹೇಳಲಾಗ್ತಾ ಇದೆ? ಎಲ್ಲವನ್ನ ಸಂಸತ್ತಿನಲ್ಲಿ ಎಲ್ಲರ ಮುಂದೆ ಹೇಳ್ಬಿಡ್ಬಹುದಲ್ವಾ? ಆಗೆಲ್ಲವೂ ಸ್ಪಷ್ಟ ಆಗತ್ತೆ. ಈಗ ಮೋದಿ ಅಗ್ನಿವೀರ್ ಯೋಜನೆಯನ್ನ ಹೊಗಳ್ತಾ ಸೇನೆಗೆ ಯುವಕರ ಬಲ ಬಂದಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಅಗ್ನಿವೀರ್ಗೆ ಯುವಕರು ಹೋದ್ರೆ ಅದೇ ಯುವಕರು ನಿರುದ್ಯೋಗಿಗಳಾಗಿ ಬಿಡುವ ಸ್ಥಿತಿ ಇದೆ. ನಾಲ್ಕು ವರ್ಷದ ನಂತರ ಅವರನ್ನ ಮನೆ ಕಳಿಸಲಾಗತ್ತೆ. ಕಾರ್ಗಿಲ್ ವಿಜಯ ದಿವಸದಂದು ಹುತಾತ್ಮ ಯೋಧರಿಗೆ ನಮನ ಸಲ್ಲಿಸಿದ ಮೋದಿ ಸೇನೆಯ ಕೋರಿಕೆ ಮೇರೆಗೆ ಅಗ್ನಿಪಥ್ ಯೋಜನೆ ತರಲಾಯಿತು ಅಂತ ಹೇಳಿದ್ದಾರೆ. ಯಾಕೀಗ ಅವರು ಅಗ್ನಿವೀರ್ ವಿಚಾರವನ್ನ ಸೇನೆಯ ತಲೆ ಕಟ್ತಾ ಇದ್ದಾರೆ? ಅಗ್ನಿವೀರ್ ಯೋಜನೆಯಲ್ಲಿ ಸರ್ಕಾರದ ಪಾತ್ರ ಏನೂ ಇರಲಿಲ್ಲ, ಸೇನೆಯ ಪ್ರಸ್ತಾವನೆಗೆ ಒಪ್ಪಿ ಜಾರಿಗೊಳಿಸಿದ್ದಷ್ಟೇ ಸರ್ಕಾರ ಎನ್ನುವ ಹಾಗಿದ್ರೆ ಸೇನೆಯ ಹಿಂದಿನ ಮುಖ್ಯಸ್ಥರು ಮತ್ತು ಹಿರಿಯ ಅಧಿಕಾರಿಗಳೆಲ್ಲ ಇದು ಸರ್ಕಾರದ ಪ್ರಸ್ತಾಪ ಆಗಿತ್ತು ಅಂತ ಯಾಕೆ ಹೇಳ್ತಾ ಇದ್ರು? ರಾಜಕೀಯ ನಾಯಕರಿಗೆ ಸಲಾಂ ಮಾಡೋದು ಮತ್ತು ಪರೇಡ್ ಮಾಡೋದು ಸೇನೆಯ ಕೆಲಸ ಅನ್ನೋ ಭಾವನೆ ಕೆಲವರಲ್ಲಿ ಇತ್ತು ಅನ್ನೋ ಮತ್ತೊಂದು ಮಾತನ್ನು ಮೋದಿ ಆಡಿದ್ದಾರೆ.
संसद से लेकर अनेक कमेटी तक में सेनाओं को युवा बनाने पर चर्चाएं होती रही है। भारत के सैनिकों की औसत आयु, एवरेज एज ग्लोबल एवरेज से ज्यादा होना ये हम सबकी चिंता बढ़ाता रहा है। इसलिए ये विषय बरसों तक अनेक कमेटियों में भी उठा, लेकिन देश की सुरक्षा से जुड़ी इस चुनौती के समाधान की पहले इच्छा शक्ति नहीं दिखाई गई। शायद कुछ लोगों की मानसिकता ही ऐसी थी कि सेना मतलब नेताओं को सलाम करना, परेड करना।
ಆದರೆ ಸಲಾಂ ಮಾಡೋದು, ಪರೇಡ್ ಮಾಡೋದು ಸೇನೆಯ ಕೆಲಸ ಅನ್ನೋ ಭಾವನೆ ಯಾವತ್ತೂ ಇದ್ದಿರಲಿಲ್ಲ. ಕೆಲವರಲ್ಲಿ ಸೇನೆಯ ಬಗ್ಗೆ ಅಂಥ ಭಾವನೆ ಇತ್ತು ಅಂತ ಯಾಕೆ ಮೋದಿ ಅವರು ಹೇಳ್ತಾರೆ? ಯಾರು ಆ ಕೆಲವರು? ಪರೇಡ್ ಮತ್ತು ಸಲಾಂ ಸೇನೆಯ ಶಿಸ್ತಿನ ಭಾಗ ಆಗಿದೆಯೇ ಹೊರತು ಅದು ಮತ್ತೇನೂ ಅಲ್ಲ. ಸೇನೆಯಲ್ಲಿನ ಸುಧಾರಣೆ ಭಾಗವಾಗಿ ಅಂತೆಲ್ಲ ಹೇಳೋರು ನಾಲ್ಕೇ ವರ್ಷಗಳಲ್ಲಿ ಕೆಲಸದಿಂದ ಮನೆಗೆ ಕಳಿಸುವ ಅಗ್ನಿವೀರ್ ಯೋಜನೆ ಯಾವ ಜರೂರು ಅಂತ ಜಾರಿಗೆ ತಂದ್ರು? ಅತೀ ಕಡಿಮೆ ಸಂಬಳವನ್ನ ಅಗ್ನಿವೀರ್ ಯೋಧರಿಗೆ ಕೊಡ್ಲಾಗತ್ತೆ. ಅದು ಜಗತ್ತಿನ ಇತರ ಯಾವುದೇ ದೇಶಗಳ ಸೇನೆಯಲ್ಲಿ ಕೊಡೋದಕ್ಕಿಂತ ಹೆಚ್ಚು ಅಂತೇನಾದ್ರೂ ಮೋದಿ ಹೇಳಬಲ್ಲರ? ಈಗ ಮೋದಿಯವರು ಹೇಳ್ತಿರೋ ಪ್ರಕಾರ ಇದು ಸೇನೆಯ ಯೋಜನೆ ಆಗಿತ್ತು. ಆದ್ರೆ ಸೇನೆಯ ಹಿಂದಿನ ಮುಖ್ಯಸ್ಥರೇ ಇದನ್ನ ವಿರೋಧ ಮಾಡಿದ್ರು. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಟ್ವೀಟ್ ಮೂಲಕ ಮೋದಿ ಹೇಳಿಕೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹುತಾತ್ಮ ಯೋಧರಿಗೆ ನಮನ ಸಲ್ಲಿಸುವ ಸಂದರ್ಭದಲ್ಲೂ ಕ್ಷುಲ್ಲಕ ರಾಜಕೀಯ ಮಾಡ್ತಿರೋದು ಅತಿ ದುರದೃಷ್ಟಕರ ಮತ್ತು ಶೋಚನೀಯ ಅಂತ ಹೇಳಿದ್ದಾರೆ. ಈವರೆಗೆ ಯಾವುದೇ ಪ್ರಧಾನಿ ಹೀಗೆ ಮಾಡಿರ್ಲಿಲ್ಲ ಅಂತಾನೂ ಖರ್ಗೆ ಅವರು ಹೇಳಿದ್ದಾರೆ. ಸೇನೆಯ ಕೋರಿಕೆಯಂತೆ ಅಗ್ನಿವೀರ್ ಜಾರಿಗೆ ತರಲಾಯಿತು ಅಂತ ಮೋದಿ ಹೇಳ್ತಿರೋದು ಶುದ್ಧ ಸುಳ್ಳು ಮತ್ತು ನಮ್ಮ ಯೋಧರಿಗೆ ಮಾಡ್ತಿರುವ ಅವಮಾನ ಅಂತ ಖರ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನರೇಂದ್ರ ಮೋದಿ ಅವರು ಬರೀ ಸುಳ್ಳುಗಳನ್ನೇ ಹರಡ್ತಿದ್ದಾರೆ. ಅಗ್ನಿವೀರ್ ಯೋಜನೆಯಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ಯೋಧರು ನಾಲ್ಕು ವರ್ಷಗಳ ಬಳಿಕ ಕೆಲಸವನ್ನ ಕಳೆದುಕೊಳ್ತಾರೆ ಅಂತ ನಿವೃತ್ತ ಸೇನಾ ಮುಖ್ಯಸ್ಥ ಎಂಎಂ ನರವಣೆ ದಾಖಲೆಯೊಂದರಲ್ಲಿ ಹೇಳಿದ್ದಾರೆ. ಆದರೆ ಮೋದಿ ಸರ್ಕಾರ ಇದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ತಾ ಇದೆ. ಸೇನೆಯ ಮೂರೂ ಪಡೆಗಳಲ್ಲೂ ಅಗ್ನಿವೀರನ್ನ ಬಲವಂತವಾಗಿ ಜಾರಿಗೊಳಿಸಲಾಗಿದೆ ಅಂತ ಖರ್ಗೆ ಆರೋಪಿಸಿದ್ದಾರೆ. ಕೇವಲ ಆರು ತಿಂಗಳ ತರಬೇತಿಯಿಂದ ಸೈನಿಕರನ್ನ ತಯಾರು ಮಾಡೋಕೆ ಸಾಧ್ಯನಾ? ಸೈನಿಕರು ದೇಶಾಭಿಮಾನದಿಂದ ಸೇನೆಗೆ ಸೇರ್ತಾರೆ ಹೊರತು ಹಣ ಸಂಪಾದನೆಗಾಗಿ ಅಲ್ಲ. ಈ ಯೋಜನೆ ಬಗ್ಗೆ ದೇಶದ ಯುವಕರೇ ಆಕ್ರೋಶ ಮತ್ತು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯೋಜನೆಯನ್ನ ರದ್ದುಗೊಳಿಸಬೇಕು ಅನ್ನೋ ಒತ್ತಾಯ ಇದೆ, ಎಲ್ಲವೂ ದಾಖಲೆಯಲ್ಲಿದೆ ಅಂತ ಖರ್ಗೆ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಕೂಡ ಅಗ್ನಿವೀರ್ ಯೋಜನೆಯನ್ನ ಮೋದಿ ಸರ್ಕಾರವೇ ತಂದಿದ್ದು ಅನ್ನೋದನ್ನೇ ಸಂಸತ್ತಿನಲ್ಲಿ ಹೇಳಿದ್ರು. ಅಗ್ನಿವೀರ್ ಯೋಜನೆ ಸೇನೆಯ ಯೋಜನೆಯಲ್ಲ, ಅದು ಪ್ರಧಾನಿ ಕಚೇರಿಯ ಯೋಜನೆ ಅನ್ನೋದು ದೇಶದ ಜನಕ್ಕೆ ಗೊತ್ತಿದೆ ಅಂತ ಸಂಸತ್ತಿನಲ್ಲಿ ರಾಹುಲ್ ಹೇಳಿದ್ರು.
देश की सेना जानती है, पूरा देश जानता है कि अग्निवीर स्कीम सेना का स्कीम नहीं है, पीएमओ का स्कीम है। और पूरी सेना जानती है कि स्कीम प्राइम मिनिस्टर का ब्रेन चाइल्ड था, स्कीम सेना का ब्रेन चाइल्ड नहीं था।
ಇದು ಪ್ರಧಾನಿ ಮೋದಿಯ ಐಡಿಯಾವಾಗಿತ್ತೇ ಹೊರತು ಸೇನೆಯದ್ದಲ್ಲ ಅನ್ನೋದು ಇಡೀ ಸೇನೆಗೆ ಗೊತ್ತಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ನರವಣೆಯವರು ಅಗ್ನಿವೀರ್ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದನ್ನು ಖರ್ಗೆ ಅವರು ವಿವರವಾಗಿ ಉಲ್ಲೇಖಿಸಿದ್ದಾರೆ. ನರವಣೆ ಪುಸ್ತಕದ ಪ್ರಕಟಣೆಗೆ ಅನುಮತಿ ಸಿಕ್ಕಿರಲಿಲ್ಲ. ಆದರೆ ಆ ಪುಸ್ತಕದಲ್ಲಿ ಏನಿದೆ ಅನ್ನೋದು ಕಳೆದ ಡಿಸೆಂಬರ್ನಲ್ಲಿ ಮೀಡಿಯಾದಲ್ಲಿ ಬಹಿರಂಗಗೊಂಡಾಗ ಕೋಲಾಹಲವೇ ಎದ್ದಿತ್ತು. ಸೇನೆಯ ಆಲೋಚನೆನೇ ಬೇರೆ ಇತ್ತು, ಸರ್ಕಾರದ್ದೇ ಬೇರೆ ಆಗಿತ್ತು ಅನ್ನೋದು ಆಗ ಬಹಿರಂಗ ಆಗಿತ್ತು. ನರವಣೆ ಪುಸ್ತಕದ ಮುಖಪುಟವನ್ನು ಪಿಟಿಐ ಪ್ರಕಟ ಮಾಡಿತ್ತು. ಅಗ್ನಿವೀರ್ ಯೋಜನೆ ರೂಪುಗೊಳ್ಳುವಾಗಿನ ಕಥೆಯನ್ನ ನರವಣೆ ತಮ್ಮ ಪುಸ್ತಕದಲ್ಲಿ ಬಿಚ್ಚಿಟ್ಟಿರೋದು ವರದಿಗಳ ಮೂಲಕ ಬಹಿರಂಗ ಆಗಿತ್ತು. ಅದರ ಪ್ರಕಾರ ಹೊಸದಾಗಿ ಸೇರ್ಪಡೆ ಆದವರಿಗೆ ನಿಗದಿಯಾಗಿದ್ದ ಮೊದಲ ವರ್ಷದ ಆರಂಭಿಕ ವೇತನ ತಿಂಗಳಿಗೆ ಕೇವಲ ಇಪ್ಪತ್ತು ಸಾವಿರ ಆಗಿತ್ತು. ಅದು ಒಪ್ಕೊಳ್ಳುವಂಥದ್ದೇ ಆಗಿರ್ಲಿಲ್ಲ ಅಂತ ನರವಣೆ ಬರೆದಿರೋದಾಗಿ ವರದಿಗಳು ಹೇಳಿದ್ವು. ಒಬ್ಬ ತರಬೇತಿ ಪಡೆದ ಸೈನಿಕನನ್ನ, ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡುವಂತ ಸ್ಥಿತಿಗೆ ಮುಂದಾಗುವ ಸೈನಿಕನನ್ನ ಇಷ್ಟು ಕಡಿಮೆ ಸಂಬಳಕ್ಕೆ ದುಡೀಲಿ ಅಂತ ನಿರೀಕ್ಷೆ ಮಾಡೋದು ಹೇಗೆ ಅನ್ನೋ ಪ್ರಶ್ನೆ ಎದ್ದಿತ್ತು. ಸೇನೆ ಇದನ್ನ ತೀವ್ರವಾಗಿ ವಿರೋಧ ಮಾಡಿದ ಮೇಲೆ ವೇತನವನ್ನ ಮೂವತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಯಿತು ಅಂತ ನರವಣೆ ಪುಸ್ತಕದಲ್ಲಿ ಬರೆದಿದ್ದಾರೆ ಅನ್ನೋ ಅಂಶವನ್ನ ವರದಿಗಳು ಹೇಳಿದ್ವು. ಈ ಯೋಜನೆ ಸೇನಾ ಮುಖ್ಯಸ್ಥರುಗಳಿಗೆ ಅನಿರೀಕ್ಷಿತವಾಗಿದ್ದಾಗಿತ್ತು. ಮೂರೂ ಪಡೆಗಳು ಅಚ್ಚರಿ ಪಡುವ ಹಾಗಾಯಿತು ಅಂತ ನರವಣೆಯವರು ಬರೆದಿದ್ದಾರೆ. ನೌಕಾಪಡೆ ಮತ್ತು ವಾಯುಪಡೆಗಳಿಗಂತೂ ಸಂಪೂರ್ಣ ಅನಿರೀಕ್ಷಿತವಾಗಿತ್ತು ಅನ್ನೋದನ್ನ ನರವಣೆ ಪ್ರಸ್ತಾಪ ಮಾಡಿದ್ರು. ಸೇನೆಗೆ ಸೇರಿದವರನ್ನ ಅಲ್ಪಾವಧಿಯಲ್ಲಿ ಕೆಲಸವಿಲ್ಲದವರನ್ನಾಗಿ ಮಾಡೋದು ಯೋಚಿಸಬೇಕಿದ್ದ ವಿಚಾರ ಆಗಿತ್ತು. ಅದಕ್ಕಾಗಿ ಶೇಕಡ ಎಪ್ಪತ್ತೈದರಷ್ಟು ಸಿಬ್ಬಂದಿಯನ್ನ ಉಳಿಸ್ಕೊಳ್ಬೇಕು ಅನ್ನೋದು ಸೇನೆಯ ಒತ್ತಾಯ ಆಗಿತ್ತು. ಆದ್ರೆ ಮಿಲಿಟರಿ ವ್ಯವಹಾರಗಳ ಇಲಾಖೆ ಶೇಕಡ ಐವತ್ತು ಐವತ್ತು ಅನ್ನೋ ಸೂತ್ರಕ್ಕೆ ಮತ್ತು ಐದು ವರ್ಷಗಳ ಅವಧಿಗೆ ಒಪ್ಕೊಳ್ತು. ಇದು ಮೊದಲು ಸಲ್ಲಿಸಲಾದ ಮಾದರಿಯಾಗಿತ್ತು. ಪ್ರಧಾನಿ, ಗೃಹ ಮಂತ್ರಿ, ರಕ್ಷಣಾ ಮಂತ್ರಿಗಳು, ಹಣಕಾಸು ಸಚಿವರು, ಎನ್ಎಸ್ಎ, ಸೇವಾ ಮುಖ್ಯಸ್ಥರನ್ನ ಒಳಗೊಂಡಿದ್ದ ಸಮಿತಿ ಎದುರು ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಇದನ್ನ ಇಡ್ಲಾಯಿತು. ಈ ಸಭೆಯಲ್ಲೇ ಮೊದಲ ಬಾರಿಗೆ ಅಗ್ನಿಪಥ್ ಮತ್ತು ಅಗ್ನಿವೀರ್ ಪದಗಳನ್ನ ಬಳಸಲಾಯಿತು. ಪ್ರತಿ ವರ್ಷ ಐವತ್ತು ಸಾವಿರ ಸೈನಿಕರನ್ನ ನೇಮಕ ಮಾಡಿಕೊಂಡ್ರೆ ನಿಗದಿತ ಅವಧಿಯ ಬಳಿಕ ಇಪ್ಪತ್ತೈದು ಸಾವಿರ ಸೈನಿಕರು ವಾಪಸ್ ಆಗ್ತಾರೆ ಅಂತ ಅಂದ್ಕೊಳ್ಳಾಯ್ತು. ನೇಮಕ ಪ್ರಕ್ರಿಯೆ ಎರಡು ಹಂತದಲ್ಲಿ ನಡೆದ್ರೆ ಮೂರು ವರ್ಷಗಳ ನಂತರ ಶೇಕಡ ಐವತ್ತು ಮತ್ತು ಐದು ವರ್ಷಗಳ ನಂತರ ಶೇಕಡ ಇಪ್ಪತ್ತೈದು ಅನ್ನೋದು ಪ್ರಧಾನಿ ಕಚೇರಿಯ ಯೋಚನೆ ಆಗಿತ್ತು. ಆದ್ರೆ ಆರರಿಂದ ಎಂಟು ತಿಂಗಳುಗಳು ಮೂಲಭೂತ ತರಬೇತಿ ಮತ್ತು ನಿಯೋಜನೆಗೆ ಹೋಗೋದ್ರಿಂದ ಅದು ಪ್ರಾಕ್ಟಿಕಲ್ ಆಗಿರಲಿಲ್ಲ. ಅಲ್ಲದೆ ಬಿಡುಗಡೆ ಮಾಡಬೇಕಿರುವ ಸಿಬ್ಬಂದಿಯ ಆಯ್ಕೆ ಪ್ರಕ್ರಿಯೆಗೆ ಮತ್ತೆ ಸುಮಾರು ಆರು ತಿಂಗಳು ಹಿಡಿಯತ್ತೆ ಅಂತ ನರವಣೆ ಬರೆದಿದ್ರು. ಸ್ವಲ್ಪ ಕಾಲದ ಚರ್ಚೆ ಬಳಿಕ ಅಂತಿಮವಾಗಿ ನಾಲ್ಕು ವರ್ಷಗಳ ಸೇವೆ, ಒಂದೇ ಹಂತದ ನೇಮಕ ಸೂತ್ರವನ್ನ ಒಪ್ಪಲಾಯಿತು ಅಂತ ನರವಣೆ ಬರೆದಿದ್ರು. ಆದ್ರೆ ನರವಣೆಯವರ ಪುಸ್ತಕ ಪ್ರಕಟಣೆಗೆ ಅನುಮತಿನೇ ಸಿಗಲಿಲ್ಲ. ಬದಲಿಗೆ ಅದನ್ನ ಪರಿಶೀಲನೆ ನಡೆಸೋಕೆ ಸಮಿತಿಯೊಂದಕ್ಕೆ ಕಳಿಸಲಾಗಿತ್ತು.
ಅಂತಿಮ ತೀರ್ಮಾನ ಏನಾಗ್ಲಿದೆ, ಯಾವಾಗ ಆಗ್ಲಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವತ್ತಿನವರೆಗೂ ನರವಣೆ ಪುಸ್ತಕವಂತೂ ಪ್ರಕಟ ಆಗ್ಲಿಲ್ಲ. ಪುಸ್ತಕವನ್ನ ಪ್ರಕಟ ಮಾಡೋಕೆ ಅವಕಾಶ ನೀಡಿಲ್ಲ ಅನ್ನೋದು ಮಾಮೂಲಿ ವಿಚಾರವೇನಲ್ಲ. ಭಾರತದ ಸೇನೆಯ ಮಾಜಿ ಮುಖ್ಯಸ್ಥರು ತಮ್ಮ ಪುಸ್ತಕ ಪ್ರಕಟಣೆಗೆ ಅನುಮತಿಗಾಗಿ ಕಾಯಬೇಕಾದ ಸ್ಥಿತಿ ಇದೆ. ಅಗ್ನಿವೀರ್ ವಿಚಾರವಾಗಿ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಹೇಳಿದ್ದೇನ್ ಗೊತ್ತಾ? ಜೂನ್ ಹದಿನೆಂಟರಂದು ಸಂಸತ್ತಿನಲ್ಲಿ ನೀಡಿದ್ದ ಹೇಳಿಕೆಯಲ್ಲಿ ಅಗ್ನಿವೀರ್ ಯೋಜನೆ ಬಗ್ಗೆ ಭಯಪಡುವ ಅಗತ್ಯ ಇಲ್ಲ ಅಥವಾ ಭಯಪಡಿಸುವ ಅಗತ್ಯ ಇಲ್ಲ. ಬಹಳಷ್ಟು ಜನರ ಜೊತೆ ನೂರ ಐವತ್ತೆಂಟು ಸಂಘಟನೆಗಳ ಜೊತೆ ಸಂವಾದವನ್ನ ಮಾಡಲಾಗಿದೆ, ಆ ನಂತರನೇ ಅಗ್ನಿವೀರ್ ಯೋಜನೆಯನ್ನ ತರಲಾಯಿತು ಅಂತ ರಾಜನಾಥ್ ಸಿಂಗ್ ಹೇಳ್ತಾರೆ.
मैं नेता प्रतिपक्ष से विनम्रतापूर्वक अनुरोध करना चाहता हूं कि कृपया वह सदन को गुमराह करने की कोशिश न करें। अग्निवीर योजना के संबंध में बहुत सारे लोगों से एक सौ अट्ठावन ऑर्गेनाइजेशन के साथ सीधा संवाद स्थापित हुआ है, उनके सुझाव लिए गए हैं, तब यह अग्निवीर योजना लाई गई है और बहुत सोच समझकर यह योजना लाई गई है।
ಹಾಗಾದ್ರೆ ಈ ನೂರ ಐವತ್ತೆಂಟು ಸಂಘಟನೆಗಳು ಯಾವ್ದ್ಯಾವ್ದು? ಈ ಸಂಘಟನೆಗಳ ಜೊತೆ ಅಗ್ನಿವೀರ್ ವಿಚಾರವಾಗಿ ನೇರವಾಗಿ ಸಂವಾದ ನಡೆದಿದೆ ಅಂತಾದ್ರೆ ಯಾವಾಗ ನಡೀತು? ಯಾರಿಗೂ ಗೊತ್ತೇ ಆಗದ ಹಾಗೆ ಚರ್ಚೆ ನಡೆದಿತ್ತ? ಮೋದಿ ಹೇಳಿಕೆಯೊಂದು ಹೀಗಿದೆ.
मैं तो हैरान हूं, कुछ लोगों की समझ को क्या हुआ है, उनकी सोच को क्या हो चुका है। ऐसा भ्रम फैला रहे हैं कि सरकार पेंशन के पैसे बचाने के लिए ये योजना लेकर आई है। मैं जरा ऐसे लोगों की सोच से शर्म आती है, लेकिन मैं ऐसे लोगों से पूछना चाहता हूं, जरा कोई मुझे बताए, आज मोदी के शासनकाल में जो भर्ती होगा, क्या आज ही उसको पेंशन देना है क्या? उसको पेंशन देने की नौबत तीस साल के बाद आएगी, और तब तो मोदी एक सौ पांच साल का हुआ होगा, और तब न भी मोदी की सरकार होगी। क्या मोदी जब एक सौ पांच साल का होगा, तीस साल के बाद जो पेंशन बचेगा, उसके लिए मोदी ऐसा राजनीतिक है जो आज गाली खाएगा? क्या तर्क दे रहे हैं?
ಪಿಂಚಣಿ ಹಣ ಉಳಿಸೋಕೆ ಸರ್ಕಾರ ಈ ಯೋಜನೆ ತಂದಿದೆ ಅಂತ ಕೆಲವರು ಹೇಳ್ತಿದ್ದಾರೆ. ಹಾಗೆ ಯೋಚನೆ ಮಾಡೋದಕ್ಕೆ ಅವರಿಗೆ ನಾಚಿಕೆ ಆಗೋದಿಲ್ವಾ? ಈಗ ನೇಮಕ ಆಗಿರೋರಿಗೆ ಈಗ ಪಿಂಚಣಿ ಕೊಡುವ ಪ್ರಶ್ನೆ ಎಲ್ಲಿಂದ ಬಂತು ಅಂತ ಕೇಳ್ತಾರೆ ನರೇಂದ್ರ ಮೋದಿ ಅವರು. ಆದ್ರೆ ಮೊದಲ ಸಂಬಳದಲ್ಲೇ ಪಿಂಚಣಿಯ ಭಾಗವೂ ಕಡಿತ ಆಗತ್ತಲ್ವಾ? ಇದನ್ ಯಾಕೆ ಮೋದಿ ಅವರು ಯೋಚನೆ ಮಾಡೋದಿಲ್ಲ? ಇದ್ರ ಬಗ್ಗೆ ಯಾಕೆ ಅವ್ರು ಮಾತಾಡೋದಿಲ್ಲ?
ಮತ್ತು ಪ್ರಧಾನಿ ಹೇಳುವ ಆ ಕೆಲವರು ಅಂತಂದ್ರೆ ಯಾರು? ಇಷ್ಟೆಲ್ಲ ಹೇಳ್ತಿರೋರು ಯಾಕೀಗ ಅಗ್ನಿವೀರ್ ಸೇನೆ ಇಟ್ಟ ಪ್ರಸ್ತಾಪ ಆಗಿತ್ತು ಅಂತ ಹೇಳೋಕ್ ಶುರು ಮಾಡ್ಕೊಂಡಿದ್ದಾರೆ? ಅದೇನೇ ಇದ್ರೂ ಕೂಡ ಈ ಯೋಜನೆ ವಿಚಾರದಲ್ಲಿ ಯುವಕರು ಸಮಾಧಾನವನ್ನ ಹೊಂದಿಲ್ಲ. ಬರೀ ನಾಲ್ಕು ವರ್ಷಗಳ ಉದ್ಯೋಗವನ್ನ ಹೇಗೆ ಅವ್ರು ಒಪ್ಕೊಳ್ಬೇಕು? ಇದು ಗಂಭೀರವಾಗಿ ಕಾಡುವ ಪ್ರಶ್ನೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.